ಕಮ್ಮಿ ಪ್ರೈಸಿಗೆ ಇಂಥದ್ದೆಲ್ಲ ಸಿಕ್ಕಿದ್ರೆ ಉಂಟಲ್ಲ, ತುಂಬ ಖುಷಿ ಆಗ್ತದೆ ನೋಡಿ. ಈಗ ಇದೆಲ್ಲ ನೋಡಿ, ತರ್ಟಿ ದಿರಮ್ ಆಯಿತು ಅಷ್ಟೇ. ಇಂಥ ಇಂಥ ಡ್ರೆಸ್ಸೆಲ್ಲ ಉಂಟಲ್ಲ, ಇಷ್ಟು ಚೀಪ್ ರೇಟಿಗೆ ತಗೊಂಡ್ರೆ ಉಂಟಲ್ಲ, ಮನೆಯಲ್ಲಿ ಜಾಗ ಇರಲಿಕ್ಕಿಲ್ಲ, ಅಷ್ಟು ರಾಶಿ ಇರ್ಬೋದು, ಬಟ್ಟೆಗಳ ರಾಶಿ ಇರ್ಬೋದು ಮನೆಯಲ್ಲಿ ಅಲ್ವಾ. ಇಷ್ಟು ಚೀಪಿಗೆ ಸಿಗ್ತದೆ, ಖುಷಿ ಆಗ್ತದೆ. ಹಾಯ್ ಎಲ್ರಿಗೂ. ನೋಡಿ, ನಾವು ಕರಮಗೆ ಬಂದಿದ್ದೇವೆ ಗಿಫ್ಟ್ ವಿಲೇಜ್ಗೆ. ಇಲ್ಲಿ ಏನು ತಗೊಂಡ್ರು ಒಂದರಿಂದ ಹತ್ತು ದಿರಮು, ಒನ್ ಟು ಟೆನ್. ಏನು ತಗೊಂಡ್ರು ಎಲ್ಲ ವಸ್ತುವಿಗೂ ಒನ್ ಟು ಟೆನ್ ದಿರಮಿನ ಒಳಗೆ ಎಲ್ಲ. ದುಬೈಯಲ್ಲಿ ಚೀಪೆಸ್ಟ್ ವಸ್ತು ಬೇಕಾದರೆ ಇಲ್ಲಿ ಬರಬೇಕು. ನೋಡಿ, ಒನ್ ಟು ಟೆನ್ ಹಾಕಿದ್ದಾರಲ್ವ, ಏನು ತಗೊಂಡ್ರು ಒನ್ ಟು ಟೆನ್. ಇಲ್ಲಿ ಚಾಕ್ಲೇಟ್ಸ್ ಎಲ್ಲ ಇದೆ. ಇದಕ್ಕೆ ಟೆನ್ ದಿರಮು. ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಟೆನ್ ನೈಂಟಿ ಫೈವ್ ಮಾಡಿದ್ದಾರೆ. ಮುಂಚೆಲ್ಲ ಟೆನ್ ದಿರಮಿಗಿತ್ತು, ಈಗ ನೈಂಟಿ ಫೈವ್ ಜಾಸ್ತಿ, ನೈಂಟಿ ಫೈವ್ ಫಿಲ್ಸ್ ಜಾಸ್ತಿ ಮಾಡಿದ್ದಾರೆ.
ತ್ರೀ ಹಂಡ್ರೆಡ್ ಗ್ರಾಮ್ಸ್ ಅದೇ. ಓಕೆ.
ಏನು ತಗೊಂಡ್ರು ಒಂದರಿಂದ ಹತ್ತು ದಿರಮಿನ ಒಳಗೆ ಎಲ್ಲ.
ಉಂದಕ್ಕೆ ಇತ್ತಲ್ಲ. ಹ್ಞೂ, ಒಂದು ಒಂದು
ನಾನು ಸ್ವಲ್ಪ ಚಾಕ್ಲೇಟ್ ಎಲ್ಲ ತಗೊಂಡೆ. ಮತ್ತು ಮೇಲೆ ಹೋಗ್ತಿದ್ದೇವೆ. ಮೇಲೆ ಅಪ್ಸ್ಟೇರಲ್ಲಿ ಡ್ರೆಸ್ ಎಲ್ಲ ಇದೆ ನೋಡಿ. ಇದೊಂದು ಪ್ಯಾಂಟ್ ಇಷ್ಟ ಆಯಿತು ನನಗೆ.
ಹ್ಞೂ, ಒಂದು ಪ್ಯಾಂಟ್ ಇಷ್ಟ ಉಂಟು. ಜೆಂಟ್ಸ್ ಲೇಡೀಸ್ ಮೂಲ ಉಂಟು ಮೂಲಲ್ಲ.
ನಾನು ಲೇಡೀಸ್ ಸೆಕ್ಷನಿಗೆ ಬಂದೆ. ಅವರಿಬ್ಬರು ಆಚೆ ಹೋದರು. ಮಗನಿಗೇನು ತಗೊಳ್ಳಿಕ್ಕಿಲ್ಲ, ಅವನಿಗೇನು ತಗೊಳ್ ತಗೊಳ್ಳಿಕ್ಕಿದ್ರೆ ಉಂಟಲ್ಲ, ನನ್ನನ್ನು ಬಿಡುವುದಿಲ್ಲ ಆಚೆ ಈಚೆ ಹೋಗಲಿಕ್ಕೆ. ಅವನೊಟ್ಟಿಗೆ ನಾನು ಇರಬೇಕು. ಅವನಿಗೆ ಡ್ರೆಸ್ ತಗೊಳ್ಳುವಾಗ ನಾನು ಒಟ್ಟಿಗೆ ಇರಬೇಕು. ನನ್ನನ್ನು ಎಲ್ಲೂ ನನ್ನನ್ನು ಎಲ್ಲೂ ಹೋಗಲಿಕ್ಕೆ ಬಿಡುವುದಿಲ್ಲ. ಇವತ್ತೇನು ತಗೊಳ್ಳಿಕ್ಕಿಲ್ಲ ಅವನಿಗೆ. ಯಾಕಂದರೆ ಅವನು ಹಾಕಿ ನೋಡಿ ನನ್ನ ಹತ್ರ ತೋರಿಸ್ತಾನೆ, ಇದು ಒಳ್ಳೆಯದುಂಟಾ ಒಳ್ಳೆಯದುಂಟಾ ಅಂತ. ನಾನು ಬೇಡ ಅಂದರೆ ತಗೊಳ್ಳೋದಿಲ್ಲ ಅವನು. ಡ್ಯಾಡಿ ಇರ್ತಾರೆ, ಅವರು ಅವರು ಅವರಿಗೆ ಕೇಳು ಅಂದರೆ ಅದು ಆಗೋದಿಲ್ಲ ಅವನಿಗೆ. ನಾನೇ ಹೇಳಬೇಕು. ನನಗೆ ಇಷ್ಟ ಇಲ್ಲ ಅಂದರೆ ಅವನು ತಗೊಳ್ಳೋದಿಲ್ಲ ಹಾಗೆ. ನೋಡಿ, ಇಂಥದ್ದೆಲ್ಲ ಫೈವ್ ಟ್ವೆಂಟಿ ಫೈವ್ ಇದಕ್ಕೆ. ನೋಡಿ, ಫೈವ್ ಟ್ವೆಂಟಿ ಫೈವ್ ಇದೆಲ್ಲ. ಕೆಲವಕ್ಕೆ ಟೆನ್ ಇದೆ, ಕೆಲವಕ್ಕೆ ಫೈವ್ ಟ್ವೆಂಟಿ ಫೈವ್ ಎಲ್ಲ ಇದೆ. ನೋಡಿ, ಇಲ್ಲೆಲ್ಲ ಲೇಡೀಸ್ ಪ್ಯಾಂಟ್ ಇದೆ ನೋಡಿ. ನಾನು ಅಲ್ಲೊಂದು ಪುತ್ಲದಲ್ಲಿ ನೋಡಿದೆಲ್ಲ, ಅದು ಒಂದು ಇತ್ತು ಇಲ್ಲಿ. ಅದು ತರ್ಟಿ ಟೂ ಸೈಜ್ ನನಗೆ ದೊಡ್ಡದಾಯಿತು. ಈಗ ತರ್ಟಿ ಸೈಜ್ ತಗೊಂಡೆ. ತರ್ಟಿ ಸೈಜ್ ಕರೆಕ್ಟ್ ಆಯಿತು. ಅದು ಎಲಾಸ್ಟಿಕ್ ಅಲ್ಲ, ಹಾಗಾಗಿ ಸ್ಮಾಲ್ ಸೈಜ್ ನನಗೆ ಕರೆಕ್ಟ್ ಆಯಿತು.
ಮತ್ತೇನು ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಬೇರೆಲ್ಲ ಪ್ಯಾಂಟ್ ಇತ್ತು, ಅಂಥದ್ದೆಲ್ಲ ಉಂಟು ನನ್ನ ಹತ್ರ, ಹಾಗಾಗಿ ತಗೊಳ್ಳಿಲ್ಲ. ಇಲ್ಲಾಂದರೆ ಒಳ್ಳೆ ಒಳ್ಳೆದಿತ್ತು ಪ್ಯಾಂಟೆಲ್ಲ, ಜೀನ್ಸ್ ಪ್ಯಾಂಟ್. ನೋಡಿ, ಇದೆಲ್ಲ ಒಳ್ಳೆಯದುಂಟು.
Perfume section, counter two, please.
ಇಲ್ಲೆಲ್ಲ ಸ್ಲಿಪ್ಪರ್ಸ್ ಉಂಟು, ಇದು ಕೂಡ ಕಡಿಮೆ ರೇಟಿಗೆ ಇತ್ತು.
ಹಾಂ, ಡ್ಯಾಡಿಗೆ ಅಲ್ಲಿ ಶೂ ತೂವರಣ್ಣ.
ಮಗ ನೋಡಿ ಬಂದ, ಅಲ್ಲೆಲ್ಲ ಅವನದ್ದು ಅವನಿಗೆ ಏನಿರಲಿಲ್ಲ ಅಂತ ಕಾಣ್ತದೆ. ಬಂದ, ಆಯಿತಾ ಅಂತ ಕೇಳ್ತಿದ್ದ, ಹೋಗೋಣ ಅಂತ.
ಚಪ್ಪಲ್ ಬೋಡ ಮಡೆಗೆ.
ಮಮ್ಮಿ ಎಂಕಲ್ ಬೀಚ್ ಪೋಂದಲ್ಲ ಅತೆ ಎಂಕಲ್ ಎಲ್ಲ ರಡ್ಡುಂಡು ಚಪ್ಪಲ್.
ಹಾಂ. ಅಂದಂದು. ಓ, ಎಂಕ್ ಬೋಡ ಆಪುಂಡತ?
ಮೂಲುಂಡು ಕಲೆಲೆ.
ಅವೆ ಸ್ಲಿಪ್ಪರ್ ಒಂಜಿ ಉಂಡು.
ಪೊಳ್ಳ ಪೊಳ್ಳ.
ಅವೇ ಪಸಂದದ. ಉಂದು ಫೋರ್ ದಿರಮ್ದು ಶೂ.
ಈಗ ಆಯಿತು ತಗೊಂಡು, ಈಗ ಮನೆಗೆ ಹೊರಟಿದ್ದು. ಜಾಸ್ತಿ ಏನು ತಗೊಳ್ಳಿಲ್ಲ, ಒಂದು ಎರಡು ಮೂರು ತಗೊಂಡೆ. ಮನೆಗೆ ಹೋಗಿ ತೋರಿಸ್ತೀನಿ. ಹಾಯ್ ಎಲ್ರಿಗೂ. ನೋಡಿ, ಡ್ರೆಸ್ ಇಟ್ಕೊಂಡು ಕೂತಿದ್ದೇನೆ ನಿಮಗೆ ತೋರಿಸಲಿಕ್ಕೆ. ಮೊನ್ನೆ ನಾವು ಸಂಡೇ ಹೊರಗೆ ಹೋಗಿದ್ದೆಲ್ವ, ಆ ದಿನ ತಗೊಂಡದ್ದು. ಇದು ಪ್ಯಾಂಟ್ ನೋಡಿ, ಅಲ್ಲಿ ಮೇಲೆ ಹೋಗುವಾಗ ಒಂದು ಪುತ್ಲಗೆ ಹಾಕಿದ್ರಲ್ಲ, ಅದೇ ಪ್ಯಾಂಟ್ ನನಗೆ ಇಷ್ಟ ಆಗಿತ್ತು, ಅದೇ ಸಿಕ್ಕಿತ್ತು ಮಾತ್ರ ನನಗೆ. ನೋಡಿ ನೋಡಿ ಇಂಥದ್ದು. ಹಸ್ಬೆಂಡ್ ನೋಡಲಿಲ್ಲ, ಹಸ್ಬೆಂಡ್ ಜೆಂಟ್ಸ್ ಸೆಕ್ಷನಿಗೆ ಹೋಗಿದ್ದರು, ಹಾಗಾಗಿ ಅವ್ರು ನೋಡಲಿಲ್ಲ. ಅವ್ರು ನೋಡಿದರೆ ಇದು ಅರ್ಧ ಬಟ್ಟೆನ ಬೇಡ ಅಂತ ಹೇಳ್ತಾರೆ, ಅರ್ಧ ಪ್ಯಾಂಟ್ ಯಾಕೆ ಅಂತ ಹೇಳ್ತಾರೆ ಹೇಳ್ತಾರೆ. ಅದಕ್ಕೆ ಅವರಿಗೆ ಹೇಳಲಿಲ್ಲ ನಾನು ತಗೊಂಡೆ ಅಂತ. ತಗೊಂಡಂತ ಗೊತ್ತುಂಟು, ಇಂಥದ್ದಂತ ಗೊತ್ತಿಲ್ಲ ಅವರಿಗೆ. ಒಮ್ಮೆ ನೋಡಿದರು ಮಾತ್ರ, ಇದಾ ಅಂತ ಕೇಳಿದರು. ನೋಡಿ, ಅಷ್ಟು ಗೊತ್ತಾಗೋದಿಲ್ಲ.
ಅದು ಗೊತ್ತಾದರೆ ಸ್ವಲ್ಪ ಇದೆಲ್ಲ ಹಾಕ್ಬೋದು, ಒಂದು ಥ್ರೆಡ್ಡಲ್ಲಿ ಸ್ವಲ್ಪ ಹೀಗೆ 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 ಜಾಸ್ತಿ ಇದು ವೈಟ್ ಥ್ರೆಡ್ಡಲ್ಲಿ ಉಂಟಲ್ಲ, ಇದು ಹಾಕ್ಬೋದು ನಮಗೆ, ಆವಾಗ ಏನು ಗೊತ್ತಾಗೋದಿಲ್ಲ, ಸ್ಟೈಲ್ ಕಾಣ್ತದೆ ಮಾತ್ರ. ನನಗೆ ಇಷ್ಟ ಆಯಿತು. ಅಲ್ಲಿ ಏನು ತಗೊಂಡ್ರು ಒಂದರಿಂದ ಹತ್ತು ದಿರಮ್ನೊಳಗೆ ಪ್ರೈಸ್, ಐದು ದಿರಮು, ಕೆಲಕ್ಕೆ ಹತ್ತು ದಿರಮು, ಕೆಲಕ್ಕೆ ಒಂದು ದಿರಮ್, ಹೀಗೆಲ್ಲ ಪ್ರೈಸ್. ಮುಂಚೆ ಹತ್ತು ದಿರಮ್ ಇತ್ತು, ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಹಾಕಿದ್ದಾರೆ ಮಾತ್ರ ಒನ್ ಟು ಟೆನ್ ಅಂತ, ಆದರೆ ಈಗ ಒಂದು ನೈಂಟಿ ಫೈವ್ ಫಿಲ್ಸ್ ಜಾಸ್ತಿ ಮಾಡಿದ್ದಾರೆ ಅಷ್ಟೇ. ಇದಕ್ಕೆ ಟೆನ್ ನೈಂಟಿ ಫೈವ್. ಮುಂಚೆ ಕೂಡ ಹೋಗಿದ್ದೆವು ಟೆನ್ ಟೆನ್ ದಿರಮ್ಗೆ ಇಂಥ ಪ್ಯಾಂಟೆಲ್ಲ, ಜೆಂಟ್ಸ್ ಪ್ಯಾಂಟೆಲ್ಲ ಒಳ್ಳೆಯದು ಬಂದಿದೆ. ಕ್ವಾಲಿಟಿ ಮಾತ್ರ ಪ್ಯಾಂಟಿದುಂಟಲ್ಲ ಒಳ್ಳೆಯದುಂಟು ಮಾತ್ರ. ಮುಂಚೆ ನಾವು ಜೆಂಟ್ಸ್ ಪ್ಯಾಂಟೆಲ್ಲ ತಗೊಂಡದ್ದುಂಟಲ್ಲ, ಕ್ವಾಲಿಟಿ ಒಳ್ಳೆಯದಿತ್ತು. ಇದು ಕೂಡ ಒಳ್ಳೆಯದುಂಟು. ನೀವು ಶಾಪಿಂಗ್ ಮಾಲಿಗೆ ಹೋದರೆ ಇದಕ್ಕೆ ಕಾಸ್ಟ್ಲಿ ಇರ್ತದಲ್ವ ಪ್ರೈಸ್. ಮತ್ತು ಇದೊಂದು ಜಾಕೆಟ್ ತಗೊಂಡೆ. ಇದೊಂದು ಜಾಕೆಟ್ ನೋಡಿ, ನನ್ನ ಹತ್ರ ಇಂಥದ್ದು ಎರಡು ಜಾಕೆಟ್ ಉಂಟು, ಬೇಕಾಗ್ತದೆ ಫ್ಲೈಟಲ್ಲೆಲ್ಲ ಹೋಗುವಾಗ ಬೇಕಾಗ್ತದೆ. ಇದು ಸ್ವಲ್ಪ ಲಾಂಗ್ ಉಂಟು. ನನ್ನ ಹತ್ರ ಮುಂಚೆ ಇತ್ತಲ್ಲ ಅದು ಶಾರ್ಟ್ ಇತ್ತು, ಸ್ವಲ್ಪ ಇಲ್ಲಿ ತನಕ ಮಾತ್ರ ಬರ್ತಿತ್ತು, ಕ್ರಾಪ್ ಟಾಪಿನಾಗೆ ಅಷ್ಟು ಶಾರ್ಟ್ ಇತ್ತು. ಇದು ಲಾಂಗ್ ಇದೆ, ಹಾಗಾಗಿ ನನಗೆ ಇಷ್ಟ ಆಯಿತು. ಮತ್ತು ಇದರ ರೇಟ್ ಕೂಡ ಅಷ್ಟೇ. ಮತ್ತು ಸೈಡ್ ಸೈಡ್ ನೋಡಿ, ಇದು ಜಿಪ್ ಇದೆ ಸೈಡಲ್ಲಿ, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಓಪನ್ ಇಡ್ಬೋದು. ಇಲ್ಲಿ ಕೂಡ ಉಂಟು, ಎರಡು ಸೈಡ್ ಕೂಡ ಜಿಪ್ ಉಂಟು. ಮತ್ತು ಎರಡು ಸೈಡಲ್ಲಿ ಪಾಕೆಟ್ ಉಂಟು ಕೆಳಗೆ, ಮತ್ತು ಇಲ್ಲಿ ಕೂಡ ಉಂಟು ಮೇಲೆ, ಕೆಳಗೆ ಕೂಡ ಪಾಕೆಟ್ ಇದೆ ನೋಡಿ, ಇಲ್ಲಿ ಕೂಡ ಪಾಕೆಟ್ ಇದೆ. ಇಂಥದ್ದು ನಾನು ಕೆನಡಾದಲ್ಲಿ ಹಾಕಿದ್ದೆ ನೋಡಿ, ಒಂದು ರೀಲ್ಸಲ್ಲೆಲ್ಲ ಉಂಟು ಇಂಥದ್ದೇ. ಇದರ ಪಿಕ್ಚರ್ ಹೀಗೆ ಉಂಟು ನೋಡಿ, ಬ್ಯಾಕ್ ಹೀಗೆ ಇದೆ, ಹೀಗೆ ಇದೆ. ಇಷ್ಟ ಆಯಿತು ನನಗೆ ಇದು ಕೂಡ. ಮತ್ತೊಂದು ನೋಡಿ, ಇದು ತಂದೆ ಫ್ರಾಕ್, ಲಾಂಗ್ ಫ್ರಾಕ್ ನೋಡಿ. ಇದರಲ್ಲಿ ಕೂಡ ಸೈಡ್ ಪಾಕೆಟ್ ಇದೆ ನೋಡಿ, ಇದರಲ್ಲಿ ಕೂಡ ಸೈಡ್ ಪಾಕೆಟ್ ಇದೆ, ಎರಡು ಸೈಡಲ್ಲಿ ಪಾಕೆಟ್ ಇದೆ, ಎರಡು ಸೈಡಲ್ಲಿ ಪಾಕೆಟ್ ಇದೆ. ಮತ್ತೇನು ಒಂದು ಕಟ್ಟಲಿಕ್ಕೆ ಉಂಟು ನೋಡಿ. ನಾನು ಬಂದು ಹಾಕಿ ನೋಡಿದೆ, ಒಳ್ಳೆ ಕಾಣ್ತದೆ. ಇದು ಕೂಡ ಹಾ ಅಷ್ಟೇ ಟೆನ್ ನೈಂಟಿ ಫೈವ್ ಆಗ್ಬೋದಲ್ಲ. ಇದು ಮೂರು ತಗೊಂಡೆ, ಮೂರು ಮಾತ್ರ ತಗೊಂಡದ್ದು. ಕಮ್ಮಿ ಪ್ರೈಸಿಗೆ ಇಂಥದ್ದೆಲ್ಲ ಸಿಕ್ಕಿದ್ರೆ ಉಂಟಲ್ಲ ತುಂಬ ಖುಷಿ ಆಗ್ತದೆ ನೋಡಿ. ಹೀಗೆ ಇದೆಲ್ಲ ನೋಡಿ ತರ್ಟಿ ದಿರಮ್ ಆಯಿತು ಅಷ್ಟೇ.
ಇದೆಲ್ಲ ಮೂವತ್ತು, ಇದೆಲ್ಲ ಹತ್ತು ಹತ್ತು ದಿರಮ್ ಇದ್ದು. ಅಂದರೆ ಇಂಡಿಯಾದೊಂದು ಟೂ ಹಂಡ್ರೆಡ್ ಸಮಥಿಂಗ್ ಆಗ್ತದೆ ಅಷ್ಟೇ. ಎಲ್ಲಿ ಸಿಗ್ತದಲ್ವ ಇಷ್ಟು ಚೀಪಿಗೆ? ಪ್ಯಾಂಟು ಮಾತ್ರ ಕ್ವಾಲಿಟಿ ಒಳ್ಳೆಯದುಂಟು. ಪ್ಯಾಂಟು ನಾವು ಮುಂಚೆ ಕೂಡ ತಗೊಂಡಿದ್ದೆವು, ಜೆಂಟ್ಸ್ ಪ್ಯಾಂಟು, ಅದು ಕೂಡ ಕ್ವಾಲಿಟಿ ಒಳ್ಳೆಯದಿತ್ತು. ನಾನು ಎಣಿಸಿದೆ ಒಂದು ನೀರಿಗೆಲ್ಲ ಕಲರ್ ಬಿಡ್ತದಂತ, ಏನು ಕಲರು ಏನು ಬಿಡಲಿಲ್ಲ, ಒಳ್ಳೆಯದಿತ್ತು. ಫಸ್ಟ್ ವಾಶ್ ಮಾಡುವಾಗ ಕಲರ್ ಬಿಡ್ತದಲ್ಲ ಕೆಲವು ಪ್ಯಾಂಟೆಲ್ಲ, ಅದು ಏನೂ ಆಗಿಲ್ಲ, ಅಷ್ಟು ಒಳ್ಳೆಯದಿತ್ತು. ಇದು ಕೂಡ ಒಳ್ಳೆಯದಿತ್ತು, ಏನು ಕಲರ್ ಏನು ಬಿಡು ಬಿಡಲಿಲ್ಲ, ಒಳ್ಳೆಯದುಂಟು. ಇಂಥ ಇಂಥ ಡ್ರೆಸ್ಸೆಲ್ಲ ಉಂಟಲ್ಲ, ಇಷ್ಟು ಚೀಪ್ ರೇಟಿಗೆ ತಗೊಂಡ್ರೆ ಉಂಟಲ್ಲ, ಮನೆಯಲ್ಲಿ ಜಾಗ ಇರಲಿಕ್ಕಿಲ್ಲ, ಅಷ್ಟು ರಾಶಿ ಇರ್ಬೋದು, ಬಟ್ಟೆಗಳ ರಾಶಿ ಇರ್ಬೋದು ಮನೆಯಲ್ಲಿ ಅಲ್ವಾ. ಇಷ್ಟು ಚೀಪಿಗೆ ಸಿಗ್ತದೆ, ಖುಷಿ ಆಗ್ತದೆ. ಮತ್ತು ಮಗನಿಗೆ ಜೆಂಟ್ಸ್ ಸೆಕ್ಷನಲ್ಲಿ ಏನು ಸಿಗಲಿಲ್ಲ, ಅವನು ಲೇಡೀಸ್ ಸೆಕ್ಷನಲ್ಲಿ ಒಂದು ಊಡಿ ಬರ್ತದಲ್ಲ, ಇದು ಟೊಪ್ ಈ ಥರ ಬರ್ತದಲ್ಲ, ಹೀಗೆ ಹಾಕೋದು, ಇದರೊಟ್ಟಿಗೆ ಜಾಯಿಂಟ್ ಇರ್ತದೆ, ಅದು ಇದರೊಟ್ಟಿಗೆ ಜಾಯಿಂಟ್ ಹೀಗೆ ಬರ್ತದಲ್ಲ, ಅದನ್ನು ತಗೊಂಡ ಅವನು ಅವನು ಲೇಡೀಸ್ ಸೆಕ್ಷನಲ್ಲಿ. ಅದು ಗೊತ್ತಾಗೋದಿಲ್ಲ ಲೇಡೀಸ ಜೆಂಟ್ಸ್ ಅಂತ, ಯಾಕಂದರೆ ಅದರಲ್ಲಿ ನೋಡಿ ಹಿಂದೆ ಈಗೊಂದು ಪಿಕ್ಚರ್ ಬರ್ತದಲ್ಲ, ಅದು ಫ್ರಂಟಲ್ಲಿತ್ತು, ಇದು ಸೇಮ್ ಅಲ್ಲ ಬೇರೆ, ಅದು ಅದಿಲ್ಲಿ ಫ್ರಂಟಲ್ಲಿತ್ತು, ಅದು ಅವನಿಗೆ ಇಷ್ಟ ಆಯ್ತಂತೆ, ವೈಟ್ ಕಲರಿದ್ದು, ಅದು ನಾನು ಪಿಕ್ಚರ್ ಹಾಕ್ತೇನೆ ಇಲ್ಲಿ. ಅದನ್ನು ತಗೊಂಡ ಅವನು, ಮತ್ತೆ ಏನು ತಗೊಳ್ಳಿಲ್ಲ. ಮತ್ತು ಜಾಸ್ತಿ ನಿಲ್ಲಲಿಕ್ಕಿಲ್ಲ, ನಾವು ಮಕ್ಕಳನ್ನು ಕರ್ಕೊಂಡು ಹೋದರೆ ಜಾಸ್ತಿ ನಿಲ್ಲಲಿಕ್ಕಿಲ್ಲ, ಅವ್ರಿಗೆ ಬೇಕಾದದ್ದು ಸ್ವಲ್ಪ ಆಚೆ ಈಚೆ ನೋಡ್ತಾರೆ, ಮತ್ತೆ ಸ್ಟಾರ್ಟ್ ಮಾಡ್ತಾರೆ, ಹೋಗುವ ಹೋಗುವ, ಆಗಲಿಲ್ವ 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 ಅಂತ. ಹಾಗೆ ಸ್ವಲ್ಪ ಸ್ವಲ್ಪ ನೋಡಿ ಒಂದು ಮೂರು ತಗೊಂಡೆ ಅಷ್ಟೇ. ಓಕೆ, ಇದು ಡ್ರೆಸ್ ಎಲ್ಲ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆ, ಬಾಯ್ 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 ಎಲ್ರಿಗೂ, ಬಾಯ್.